ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಯಾರೇ ಆಗಿರಲಿ ಪ್ರಪ್ರಥಮವಾಗಿ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ರಥಮವಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿರಿ ಮತ್ತು ವಿಡಿಯೋವನ್ನು ನೋಡಿದ ತಕ್ಷಣ ಶೇರ್ ಮಾಡ್ತಕ್ಕಂಥದ್ದು ಒಂದು ಅಭ್ಯಾಸ ಮಾಡಿಕೊಳ್ಳಿ, ನಿಮಗೂ ಒಳ್ಳೆಯದಾಗುತ್ತೆ. ಎಷ್ಟೋ ಸಲ ನೀವು ನೋಡಿರ್ತಕ್ಕಂತಹ ವಿಡಿಯೋದಲ್ಲಿ ಕೆಲವು ಅಂಶಗಳು ನಿಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಅದೇ ನೀವೊಂದು ಆ ವಿಡಿಯೋವನ್ನು ನೀವು ಇನ್ನೊಬ್ಬರು ಬೇರೆಯವ್ರಿಗೆ ಕಳಿಸಿದಾಗ ಅವ್ರು ನೋಡಿ ನಿಮಗೆ ಇನ್ನೊಂದು ಸಲ ಹೇಳ್ತಾರೆ, ನೋಡಿ ಹಿಂಗೆ ಈ ಥರ ಈ ಪಾಯಿಂಟ್ ಹೇಳಿದ್ದಾರೆ ಅಂತ. ಹಾಗಾಗಿ ಒಬ್ರಿಗಿಂತ ಇಬ್ಬರ ಮೇಲೂ ಅಂತಕ್ಕಂಥದ್ದು ಒಂದು ಮಾತು ಸಮಾಜದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಅದು ವರ್ಕೌಟ್ ಆಗುತ್ತೆ. ಹಾಗಾಗಿ ನೀವು ವಿಡಿಯೋವನ್ನು ನೋಡಿದ ತಕ್ಷಣ ಬೇರೆಯವರಿಗೆ ಶೇರ್ ಮಾಡ್ತಕ್ಕಂಥದ್ದನ್ನು ಮರಿಬೇಡ್ರಿ. ಪ್ರತಿಯೊಂದು ವಿಡಿಯೋ ಕೂಡ ಹೊಸ ಹೊಸ ವಿಷಯವನ್ನೇ ತಂದಿರ್ತೀವಿ ನಾವು. ಆ ಹೊಸ ಹೊಸ ವಿಷಯವನ್ನು ನಾಲ್ಕಾರು ಜನಕ್ಕೆ ಮುಟ್ಟಿಸ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಆಗಿರುತ್ತೆ. ನಾವು ಮಾಡಿರ್ತೀವಿ, ಆ ಕರ್ತವ್ಯ ನಿಮ್ಮದು ಒಂದು ಪಾಲು ಇರಲಿ. ಯಾಕಂದರೆ ಪ್ರೇಕ್ಷಕರೇ ನಮಗೆ ಪ್ರೇರಣೆ ನೀಡ್ತಕ್ಕಂಥದ್ದು. ನೀವು ನೋಡಿ ನಮಗೆ ಭಾಳಷ್ಟು ಜನ ಒಂದು ದೊಡ್ಡ ವೀಕ್ಷಣೆ ಬಂದಾಗ ನಮಗೆ ಇನ್ನೂ ಒಳ್ಳೆ ಒಳ್ಳೆ ವಿಚಾರವನ್ನು ಹೇಳಬೇಕು, ಇವರಿಗೆ ತಿಳಿಸ್ಬೇಕು, ಒಳ್ಳೇದು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿ ಬರೋದಕ್ಕೆ ಕಾರಣ ನೀವೇ ಆಗ್ತೀರಾ. ಹಾಗಾಗಿ ಒಳ್ಳೆ ಒಳ್ಳೆ ವಿಚಾರಗಳನ್ನು ನಿಮಗೆ ತಿಳಿಸ್ಬೇಕು. ಪ್ರತಿಯೊಂದು ಕೂಡ ನೀವು ಚೆನ್ನಾಗಿ ತಿಳ್ಕೋಬೇಕು ಅಂದರೆ ನೀವು ಮಾಡ್ತಕ್ಕಂತಹ ಕೆಲಸ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥದ್ದು, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪ್ರತಿಯೊಬ್ಬರು ಹೊಸ ಎಲ್ಲ ಸಬ್ಸ್ಕ್ರೈಬ್ ಮಾಡಿರ್ತೀರ, ಭಾಳ ಜನ ನೋಡ್ತಾ ಇರ್ತೀರ, ಒಂದು ಲೈಕನ್ನು ಕೊಡೋದನ್ನು ಮರಿಬೇಡ್ರಿ. ಪ್ರತಿಯೊಬ್ಬರು ಲೈಕ್ ಕೊಡಿ, ವಿಡಿಯೋವನ್ನು ಶೇರ್ ಮಾಡ್ತಕ್ಕಂಥದ್ದು ಹೀಗೆಲ್ಲ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಈಗ ಹೊಸದಾಗಿ ಒಂದು ಕಾನ್ಸೆಪ್ಟ್ ನಿಮ್ಮ ಲೈಫಲ್ಲಿ ನಿಜವಾಗಲೂ ಕೂಡ ಇದು ನಡೀತಕ್ಕಂಥದ್ದೇ. ನೀವು ಬೇಕಾದಷ್ಟು ಜನ ನೋಡಿರ್ತೀರ. ನೀವು ಎಷ್ಟೋ ಸಲ ಏನು ವಿಡಿಯೋದು ಅಂದರೆ, ಈ ನಾನು ಹೇಳ್ತಕ್ಕಂತಹ ನಾಲ್ಕು ರಾಶಿಯವರು ಒಂದು ಲಕ್ಷವನ್ನು ಸಂಪಾದನೆ ಮಾಡೋಣ ಅಂತ ಆಸೆ ಪಟ್ಟರೆ, ಆದರೆ ಅವ್ರ ಜೀವನದಲ್ಲಿ ಕೋಟಿ ಕೋಟಿ ಹಣ ಬರುತ್ತೆ. ಇದು ಈ ಟೈಟ್ಲ್. ಚಿಕ್ಕದಾಗಿ ಆಸೆ ಪಡ್ತಾರೆ, ದೊಡ್ಡದಾಗಿ ಬರುತ್ತೆ ಅವರಿಗೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂದರೆ, ಅವ್ರಿಗೆ ಒಂದು ದೈವ ಬಲ ಅಂತಕ್ಕಂಥದ್ದು ಇರುತ್ತೆ. ಅವ್ರು ಹುಟ್ಟಿರ್ತಕ್ಕಂತಹ ರಾಶಿ ಆಗ್ಬೋದು, ನಕ್ಷತ್ರ ಆಗ್ಬೋದು, ಈ ಒಂದು ಪ್ರಭಾವ ಬೀರುತ್ತೆ ಅವ್ರ ಲೈಫಲ್ಲಿ. ಹಾಗಾಗಿ ಒಂದು ಚಿಕ್ಕದಾಗಿ ಆಸೆ ಪಟ್ಟಾಗ ದೊಡ್ಡದಾಗಿ ಪ್ರತಿಫಲ ಸಿಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಜನಕ್ಕೆ. ಇದನ್ನು ನಾವು ನೋಡ್ತಾ ಇರ್ತೀವಿ. ಅಲ್ಲ, ನನಗೆ ಇಂಥ ಎಕ್ಸಾಂಪಲ್ಸು ಭಾಳಷ್ಟು ನಾನು ಕೇಳಿದ್ದೀನಿ. ಒಂದು ಮನೆ ಕಟ್ಟಕ್ಕೆ ಹೋಗ್ತಾರೆ, ಏನು ಮಾಡ್ತಾರೆ ಅಂತಂದರೆ ಸಿಂಪಲ್ಲಾಗಿ ಏನೋ ಒಂದು ಬೆಡ್ರೂಮು, ಒಂದು ಹಾಲು, ಒಂದು ಅಡುಗೆ ಮನೆ ಕಟ್ಕೊಬೇಡೋಣ ಅಂತ ಆ ಮನೆ ಪ್ರಾರಂಭ ಮಾಡೋಕ್ಕೆ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಅವ್ರ ಫ್ರೆಂಡ್ಸ್ ಆಗ್ಬೋದು ಅಥವಾ ಪಕ್ಕದಲ್ಲಿ ಅವರು ಇವರು ಬರ್ತಕ್ಕಂಥವ್ರು ಹೋಗ್ತಕ್ಕಂಥವ್ರು ಸಾಮಾನ್ಯವಾಗಿ ಮನೆ ಕಟ್ಟೋವಾಗ ಹೇಳ್ತಾ ಇರ್ತಾರೆ, ಅದೇನಿಷ್ಟು ಸಿಂಪಲ್ಲಾಗಿ ಮಾಡ್ಕೊಳ್ತಿದ್ದೀಯಾ, ಯಾಕೆ ಈ ಥರ ಮಾಡ್ಕೊಳ್ತೀಯಾ, ಇನ್ನೂ ಹೆಂಗೆ ಇನ್ನೊಂದು ಸ್ವಲ್ಪ ಹೆಂಗೋ ಈ ಕಡೆ ಇನ್ನೂ ಇನ್ನೂ ಸೈಟ್ ಇದೆಯಲ್ಲ, ನೀವು ಇನ್ನೊಂದು ರೂಮ್ ಮಾಡ್ಕೋಬೋದು, ಈ ಕಡೆ ಈ ಥರ ಮಾಡ್ಕೋಬೋದು, ಈ ಕಡೆ ಈ ಥರ ಬಾಗಿಲಿಟ್ಕೊಳ್ಳಿ, ಈ ಥರ ಈ ಥರ ಕಟ್ಕೊಳ್ಳಿ, ಭಾಳ ಅವರವರ ಐಡಿಯಾಗಳ ಕೊಡ್ತಾ ಇರ್ತಾರೆ. ಒಂದೇ ಎರಡೇ ಮನೆ ಕಟ್ಟೋವಾಗ.
ಮತ್ತು ನೀವು ಯಾಕೆ ಕಟ್ಟೋರು ಕಟ್ತೀರಾ, ಮೇಲ್ಗಡೆನೂ ಒಂದು ಪೋರ್ಷನ್ ಕಟ್ಟಿಬಿಡಿ, ಬಾಡಿಗೆ ಬರುತ್ತೆ. ಹೀಗೆ ನಾನಾ ರೀತಿಯ ಐಡಿಯಾಗಳನ್ನು ಕ ಹೇಳ್ಕೊಡ್ತಾ ಇರ್ತಾರೆ. ಆಗ ನಾವು ಅಂದ್ಕೊಂಡಿರ್ತಕ್ಕಂಥದ್ದು ಒಂದು, ಆದರೆ ಅಲ್ಲಿ ನಾವು ಮನೆ ಕಟ್ಟೋವಾಗ ಕೆಲವರು ಐಡಿಯಾ ಕೊಡ್ತಾರೆ, ನಮ್ಮ ಹಣಕಾಸು ಇರೋದಿಲ್ಲ, ನಮ್ಗೆ ಎಷ್ಟು ಬಡ್ಜೆಟ್ ಇದೋ ಅಷ್ಟೇ ನಾವು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಆದರೆ ಕೆಲವರು ಬಂದು ಆಟೋಮೆಟಿಕ್ಕಾಗಿ ಏ ಇನ್ನೊಂದು ಪೋರ್ಷನ್ ಕಟ್ಬಿಡಯ್ಯ ಅಂತ ನಾನು ಒಂದು ಸ್ವಲ್ಪ ಹಣ ಸಹಾಯ ಮಾಡ್ತೀನಿ, ಲೋನ್ ಕೊಡಿಸ್ತೀನಿ ಬಾರೆ ಬ್ಯಾಂಕಲ್ಲಿ ಅಂತ ಹೇಳ್ಬಿಡ್ತಾರೆ. ಆವಾಗ ಆಟೋಮೆಟಿಕ್ಕಾಗಿ ಇವ್ರಿಗೂ ಕೂಡ ಆ ಒಂದು ಮನೆ ಮಾಡಬೇಕಂತ ಬಂದ್ಬಿಡುತ್ತೆ. ನೋಡಿ, ಅವರು ಸಿಂಪಲ್ಲಾಗಿ ಒಂದು ಬೆಡ್ರೂಮ್, ಒಂದು ಹಾಲು ಮತ್ತು ಒಂದು ಅಡುಗೆ ಮನೆ ಮಾಡ್ಕೋಬೇಕಂತ ಇದ್ದರು, ಆದರೆ ಅವರು ಕಟ್ಟಿದ್ದೇ ಬೇರೆ ಆಯಿತು. ಇನ್ನು ಎರಡನೇ ಪಾಯಿಂಟು, ಮಗಳು ಮದುವೆ ವಯಸ್ಸಿಗೆ ಬಂದಿದೆ, ಮಗಳು ಮದುವೆ ಮಾಡ್ಬೇಕು ಕಣಯ್ಯ, ಹಣಕಾಸಿಲ್ಲ, ನಾನೇನೋ ಸಿಂಪಲ್ಲಾಗಿ ಒಂದು ಸಣ್ಣ ಛತ್ರದಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಆ ಯೋಚನೆ ಮಾಡಿದ ಸಂದರ್ಭದಲ್ಲಿ ಅವ್ರ ಕಡೆ ನೆಂಟರು ಇರ್ತಕ್ಕಂಥವ್ರು ಆಗ್ಬೋದು ಅಥವಾ ಸ್ನೇಹಿತರು ಆಗಿರ್ಬೋದು, ಮಾಡೋದು ಮಾಡ್ತೀವಿ ಕಣಯ್ಯ, ಯಾಕೆ ಚಿಕ್ಕ ಛತ್ರದಲ್ಲಿ ಮಾಡ್ತೀಯಾ ಅಥವಾ ದೇವಸ್ಥಾನದಲ್ಲಿ ಮಾಡ್ತೀಯಾ, ಇಂಥ ಕಡೆ ಮಾಡ ಕಣಯ್ಯ, ಒಂದೇ ಸಲ ಲೈಫಲ್ಲಿ ಒಬ್ಬಳೇ ಮಗಳಿರೋದು ಅಂತಕ್ಕಂಥದ್ದು ಹೇಳ್ತಕ್ಕಂಥವ್ರು, ಗೈಡೆನ್ಸ್ ಕೊಡ್ತಕ್ಕಂಥವ್ರು ಭಾಳ ಜನ. ಮತ್ತು ಅದೇ ರೀತಿ ಹಣಕಾಸು ಕೂಡ ಸಹಾಯ ಮಾಡೋರು ಇರ್ತಾರೆ, ಭಾಳ ಜನ ಇರ್ತಾರೆ, ಕ್ಲೋಸ್ ಫ್ರೆಂಡ್ಸ್ ಇರ್ತಾರಲ್ಲ, ಇವರಿಂದ ಅವ್ರಿಗೇನೋ ಅನುಕೂಲ ಆಗಬೇಕಾಗಿರುತ್ತೆ. ಹಾಗಾಗಿ ಆ ರೀತಿ ಸಹಾಯ ಮಾಡ್ತಕ್ಕಂಥದ್ದು ಈ ರೀತಿ ಸಮಾಜದಲ್ಲಿ ಬರ್ತಾ ಇರುತ್ತೆ. ಇನ್ನು ಚಿಕ್ಕದಾಗಿ ಏನೋ ಒಂದು ವ್ಯಾಪಾರ ಮಾಡ್ತೀನಿ ಅಂತ ಅಂದಾಗ ಬಂಡವಾಳ ಕಡಿಮೆ ಇರುತ್ತೆ, ಮಾಡೋನು ಮಾಡ್ತೀಯ, ಈ ರೀತಿ ಮಾಡು, ಆ ರೀತಿ ಮಾಡು, ಆ ಕಡೆ ಒಂದು ಬಾಡಿಗೆರು ಆ ಕಡೆ ತಗೋ, ಈ ಕಡೆ ದಿಕ್ಕಿಗೆ ತಗೋ, ಈ ವಾಸ್ತು ಪ್ರಕಾರ ಇಲ್ಲಿಟ್ಟರೆ ಚೆನ್ನಾಗಾಗುತ್ತೆ ಅಂತ ಭಾಳಷ್ಟು ಜನ ಗೈಡೆನ್ಸ್ ಕೊಡ್ತಾರೆ. ಆಗ ಆಟೋಮೆಟಿಕ್ಕಾಗಿ ಲೋನ್ ಕೊಡಿಸೋರು ಬರ್ತಾರೆ, ದೊಡ್ಡದಾಗಿ ವ್ಯಾಪಾರವನ್ನು ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ, ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ನಾವೇನೋ ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗಿರ್ತೀವಿ, ಅದು ಕೊನೆಗೆ ಏನೋ ಆಗೋಗಿರುತ್ತೆ. ಯಾಕೆ ಹೀಗಾಗುತ್ತೆ ಅಂದರೆ, ಅವೆಲ್ಲ ಅವ ಒಂದು ಆ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಒಂದು ದೈವಬಲ, ಆ ರಾಶಿಯ ಒಂದು ಒಂದು ಪವಿತ್ರವಾದಂತಹ ಗುಣ, ಆ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಆಟೋಮೆಟಿಕ್ಕಾಗಿ ಸಹಾಯ ಮಾಡ್ತಕ್ಕಂಥವ್ರು ಬರ್ತಾ ಇರ್ತಾರೆ. ಈ ಸಹಾಯದಿಂದ ಅವರು ಒಂದು ಮಾಡೋಕ್ಕೆ ಹೋಗಿ ಇನ್ನೂ ಡಬಲ್ ಡಬಲ್ ಮಾಡ್ತಕ್ಕಂತಹ ಒಂದು ಕೆಲಸ ಕಾರ್ಯಗಳು ಅವ್ರಿಗೆ ಅನುಕೂಲವಾಗಿ ಬರುತ್ತೆ. ನೋಡಿ, ಇನ್ನು ಎಷ್ಟೋ ಜನ ಮಕ್ಕಳು ಪಾಸಾಗಿರ್ತಾರೆ, ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಪಾಸಾಗಿರ್ತಾರೆ. ಇದು ಏನೋ ಸಿಂಪಲ್ ಬಿಡಯ್ಯ, ನಮಗೆ ಇಂಜಿನಿಯರಿಂಗ್ ಕಳ್ಸೋಕ್ಕಾಗಲ್ಲ, ಎಮ್ ಬಿ ಬಿ ಎಸ್ ಕಳ್ಸೋಕ್ಕಾಗಲ್ಲ, ಎಲ್ಲಿ ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತ ಯೋಚನೆ ಮಾಡ್ತಾರೆ. ಆವಾಗ ಕೆಲವರು ಮಾ ಯೋಚನೆ ಮಾಡೇ ಮಾಡ್ತಾರೆ, ಬೇಡ ಇಂಥ ಕಡೆ ಹೋಗು, ಇಲ್ಲಿ ಸೀಟ್ ಸಿಕ್ಕುತ್ತೆ, ಇಲ್ಲಿ ಕಮ್ಮಿ ದುಡ್ಡಲ್ಲಿ ಆಗುತ್ತೆ ನಿನಗೆ, ಇಷ್ಟು ಮಾತ್ರ ಅಡ್ಜಸ್ಟ್ ಮಾಡ್ಕೋ, ಇನ್ನಿದ್ದು ಲೋ ಪ್ರಕಾರ ಕೊಡ್ಬೋದು, ಈಗೆಲ್ಲ ಗೈಡೆನ್ಸ್ ಕೊಡ್ತಾರೆ. ಆಗ ಆಟೋಮೆಟಿಕ್ಕಾಗಿ ಮಗ ಇಂಜಿನಿಯರಿಂಗ್ ಹೋಗ್ಬೋದು ಅಥವಾ ಎಲ್ಲೋ ಒಂದು ಮೆಡಿಕಲ್ ಓದೋಕ್ಕೆ ಹೋಗ್ಬೋದು. ಈ ರೀತಿ ಅವ್ರ ಲೈಫೇ ಟರ್ನ್ ಆಗಿ ಹೋಗ್ಬಿಡುತ್ತೆ. ಏನೋ ಮಾಡೋಕ್ಕೆ ಹೋಗಿರ್ತಾರೆ, ಏನೋ ಆಗಿ ಹೋಗ್ಬಿಡ್ತಾರೆ. ಎಷ್ಟೋ ಸಲ ಲೈಫಲ್ಲೂ ಕೂಡ ನಾವು ಕೂಡ ಒಂದೊಂದು ಸಲ ಯೋಚನೆ ಮಾಡ್ತೀವಿ, ನಾನು ಈ ಥರ ಹೋಗ್ಬೇಕು ಅಂದ್ಕೊಂಡಿರಲಿಲ್ಲ, ಆಟೋಮೆಟಿಕಾಗಿ ಬಂದುಬಿಟ್ಟೆ ನೋಡಿ, ಇವತ್ತು ನಾನು ಆ ಥರ ಅಂದ್ಕೊಂಡಂಗೆ ಹೋಗಿದ್ದಿದ್ರೆ ನಾನು ಈ ರೀತಿ ಆಗಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ ಅಂತ ಎಷ್ಟೋ ಸಲ ಯೋಚನೆ ಮಾಡ್ತೀವಿ ನಾವು. ಹಾಗಾಗಿ ನಮ್ಮ ಯೋಚನೆಗಳು ಕಡಿಮೆ ಮಟ್ಟದಲ್ಲಿರುತ್ತೆ, ಆದರೆ ನಾವು ಆಗ್ತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ಒಂದು ಏನೇ ಒಂದು ಸ್ಥಾನಮಾನಗಳಾಗ್ಬೋದು ಅಥವಾ ಒಂದು ವಸ್ತು ಮಾಡ್ಬೋದು, ಒಂದು ಮನೆ ಅಥವಾ ಒಂದು ಆಸ್ತಿ ಮಾಡೋಕೆ ಯಾ ನಾನಾ ರೀತಿಯ ಸಹಾಯಾರ್ಥಗಳು ನಮಗೆ ಬಂದೇ ಬರುತ್ತೆ. ಇದಕ್ಕೆಲ್ಲ ಕಾರಣ ಅಂತಂದರೆ ನಾನು ಹೇಳ್ತಕ್ಕಂಥದ್ದು ದೈವ ಬಲ. ಹಾಗಾಗಿ ವೀಕ್ಷಕರೇ, ಹಾಗಾದರೆ ಈ ನಾಲ್ಕು ರಾಶಿಗಳು ಯಾವುವು ಅಂತಕ್ಕಂಥದ್ದು ನಿಮಗೆ ಪ್ರಮುಖವಾಗಿ ನಾನು ತಿಳಿಸಬೇಕು. ನೋಡಿ, ಮೊದಲನೇದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಯಾರು ಅಧಿಪತಿ? ಕುಜ. ಇದು ಕೂಡ ಬಹಳ ಅದೃಷ್ಟವಾದಂತಹ ರಾಶಿ. ಈ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಹೋಗ್ತಾನೇ ಇರ್ತಾರೆ ಕೊನೆಯವರೆಗೂ. ಅವ್ರ ನೇಮ್ ನಂಬರ್ ಚೆನ್ನಾಗಿರಬೇಕು, ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿರಬೇಕು. ಏನು ಇಲ್ಲ ಅಂದರೆ ನಾನು ಹೇಳ್ತಕ್ಕಂಥವು ಯಾವ ಅನ್ವಯಿಸಲ್ಲ. ಯಾರು ನೋಡಿ, ಎಷ್ಟೋ ಜನಕ್ಕೆ ಸುಮ್ಮನೆ ಇರ್ತಾರೋ, ಆರಾಮಾಗಿರ್ತಾರೋ, ಸುಖ ಸಂಪತ್ತಿನಿಂದ ಕೂಡಿರ್ತಾರೆ ಅವರು. ಅವ್ರ ನೇಮ್ ನಂಬರ್ ಚೆನ್ನಾಗಿರುತ್ತೆ. ಅವರಿಗೆ ಬೇಡ ಅಂದರೂ ಹಣಕಾಸು ಬರ್ತಾ ಇರುತ್ತೆ. ಏನೋ ಯಾರೋ ಒಬ್ಬರು ಸಹಾಯ ಮಾಡ್ತಿರ್ತಾರೆ. ನಾವು ಕಷ್ಟದಲ್ಲಿದ್ದೀವಿ, ನಾವು ನಮಗೆ ಸಹಾಯ ಬೇಕಾಗಿದೆ, ಆದರೆ ನಮ್ಗೆ ಯಾರೂ ಕೊಡೋದಿಲ್ಲ ಅಂಥ ಪರಿಸ್ಥಿತಿ. ಅದಕ್ಕೋಸ್ಕರವಾಗಿ ಈ ವೃಶ್ಚಿಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ನಾನು ಹೇಳ್ತಕ್ಕಂತಹ ಈ ಪೊಸಿಷನ್ಗಳು ಬರ್ತವೆ. ಎರಡನೇದು ಧನಸ್ಸು ರಾಶಿ. ಗುರು ಗ್ರಹ ಈ ಒಂದು ರಾಶಿಯ ಅಧಿಪತಿ ಆಗಿರ್ತಾನೆ. ಗುರುಗ್ರಹ ಅಂದಾಕ್ಷಣ ಸಾಮಾನ್ಯವಾಗಿ ಈ ಧನಸ್ಸು ರಾಶಿಯವರು ಕೂಡ ಬಹಳ ಬುದ್ಧಿವಂತರಾಗಿರ್ತಾರೆ. ಬೆರಳನ್ನು ತೋರಿಸ್ಬಿಟ್ರೆ ಸಾಕು, ಹಸ್ತನೇ ನುಂಗುವಂತಹ ಬುದ್ಧಿವಂತಿಕೆ ಅವರಲ್ಲಿರುತ್ತೆ. ಹಾಗಾಗಿ ಇವರಿಗೆ ಕೂಡ ಇಂತಹ ಅದೃಷ್ಟ ಬರ್ತಾ ಇರುತ್ತೆ. ಇದನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಅವ್ರಿಗೆ ಬಹಳ ಪ್ರಮುಖವಾಗಿ ಗೊತ್ತಿರಬೇಕು. ಯಾವ ರೀತಿ ನಮ್ಮ ಡೇಟ್ ಆಫ್ ಬರ್ತ್ ಏನು, ನಮ್ಮ ರಾಶಿ ಯಾವುದು, ನಕ್ಷತ್ರ ಯಾವುದು, ನಮ್ಮ ನೇಮ್ ನಂಬರ್ ಎಷ್ಟು, ಹೇಗೆ ಮಾಡ್ಕೋಬೇಕು ಅಂತಕ್ಕಂಥ, ನಮ್ಮ ಫೋನ್ ನಂಬರ್ ನಾವು ಬಳಸ್ತಕ್ಕಂಥದ್ದು ಹೇಗಿರಬೇಕು ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟು. ಇನ್ನು ಮೂರನೇದು ಮಕರ ರಾಶಿ. ಮಕರ ರಾಶಿ ಅಂದಾಕ್ಷಣ ಭಾಳ ಕಷ್ಟಗಳಪ್ಪ. ಶನಿ ಅಧಿಪತಿಯಾಗಿರ್ತಾನೆ. ಆ ಶನಿ ನಮಗೆ ಹೆಚ್ಚಿನದಾಗಿ ಡೆವಲಪ್ಮೆಂಟ್ಗೆ ಅವನ ಅವಕಾಶನೇ ಕೊಡಲ್ಲ ಅಂದ್ಕೊಂಡ್ರೆ ತಪ್ಪು. ಮಕರ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರು ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸ್ತಾರೆ. ಹಣಕಾಸು ತುಂಬ ವೈಭೋಗದಿಂದ ಅವ್ರ ಜೀವನವನ್ನು ಮಾಡ್ತಾರೆ. ಆದರೆ ಅವ್ರು ಮಾಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿರಬೇಕು. ಅವ್ರ ನೇಮ್ ನಂಬರ್ ಡೇಟ್ ಆಫ್ ಬರ್ತಿಗೆ ಮ್ಯಾಚ್ ಆಗಿರಬೇಕು. ಇನ್ನು ನೆಕ್ಸ್ಟ್ ಕೊನೆಯದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿ ಅಂತಂದರೆ ಬುಧ, ಬುದ್ಧಿಶಕ್ತಿ, ಯೋಚನಾ ಶಕ್ತಿ ಎಲ್ಲ ಕೂಡ ಮಾತುಗಾರಿಕೆಗೆ ಬಹಳ ಪರಿಣಾಮಕಾರಿಯಾಗಿ ಬೀರ್ತಕ್ಕಂಥ ಗ್ರಹ ಬುಧ ಆಗಿರ್ತಾನೆ. ಬುಧ ಕೂಡ ಹಾಗೆ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಬಂಡವಾಳ ಇಲ್ದಲೇ ಬಿಸ್ನೆಸ್ ಮಾಡ್ತಕ್ಕಂಥ ಬುದ್ಧಿವಂತಿಕೆ ಇರುತ್ತೆ ಇವರಿಗೆ. ಹಿಂಗೆ ಹೋಗ್ತಾರೆ, ಹಿಂಗೆ ಬರ್ತಾರೆ, ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ ಇವರು. ಹಾಗಾಗಿ ಇವ್ರಿಗೂ ಕೂಡ ಇಂತಹ ಒಂದು ಅನುಭವ ಇರುತ್ತೆ. ಇವ್ರ ಲೈಫಲ್ಲಿ ಒಂದು ಲಕ್ಷಕ್ಕೆ ಆಸೆಪಟ್ಟರೆ ಕೋಟಿ ಕೋಟಿ ಸಂಪಾದನೆ ಆಗ್ತಕ್ಕಂತಹ ರಾಶಿಗಳು ನಾನು ಹೇಳಿರ್ತಕ್ಕಂಥ ಈ ನಾಲ್ಕು ರಾಶಿಯವರು. ಹಾಗಾಗಿ ವೀಕ್ಷಕರೇ, ಮೊದಲದಾಗಿ ಪ್ರಣಾಲಜಿ, ಗ್ರಾಫಾಲಜಿ, ಸಿಗ್ನೇಚರಾಲಜಿ ಪ್ರಕಾರ ನಿಮ್ಮ ನೇಮನ್ನು ಡೇಟ್ ಆಫ್ ಬರ್ತಿಗೆ ಅನುಸಾರವಾಗಿ ಸರಿ ಮಾಡಿಕೊಳ್ಳ್ರಿ. ಸರಿ ಮಾಡಿಕೊಂಡಾಗ ಇವೆಲ್ಲ ಆಗುವ ಸಾಧ್ಯತೆಗಳು ಇರುತ್ತೆ. ನಿಮ್ಮ ನೇಮು, ನೇಮಿನ ನಂಬರು, ಫೋನ್ ನಂಬರು ಎಲ್ಲ ಕರೆಕ್ಟಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಅದೃಷ್ಟವಂತರಾಗೋಕ್ಕೆ ಸಾಧ್ಯತೆ ಇರುತ್ತೆ. ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you. ನಮಸ್ಕಾರ.